ನಮಸ್ಕಾರ ಸ್ನೇಹಿತರೆ, ಏನು ಇಷ್ಟು ಎಕ್ಸೈಟ್ಮೆಂಟಲ್ಲಿ ನಮಸ್ಕಾರ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂತಿದ್ದೀರಾ? Hayabusa twenty twenty four detail review in Kannada. ಮೈಸೂರಲ್ಲಿ, ಮೈಸೂರಲ್ಲ, ಹೌದು ಮೈಸೂರಲ್ಲೇ ಇದ್ದೀನಿ.
Wow.
ಮೈಸೂರಲ್ಲಿ ಒಬ್ಬರ ಹತ್ರನೇ ಅಲ್ಲ ಈ ಹಯಬುಸಾ ಇರೋದು, ಸುಮಾರು ಜನದ ಹತ್ರ ಇದೆ. ಬನ್ನಿ, ಟ್ವೆಂಟಿ ಟ್ವೆಂಟಿ ಫೋರ್ ಹಯಾಬುಸಾನ ಡೀಟೇಲ್. ಸೊ ಆ ಒಂದು ಮೂವಿಯಿಂದ ನಾವು ನೋಡಿರ್ತಕ್ಕಂಥ ಒಂದು ಬೈಕ್ ಇದು ಹಯಬುಸಾ. ಸುಮಾರು ಜನಕ್ಕೆ ಆಸೆ ಇತ್ತು ಹಯಬುಸಾ ಒಂದು ಸತಿನಾದರೂ ಜೀವನದಲ್ಲಿ ಓಡಿಸ್ಬೇಕು, ಒಂದು ಸತಿನಾದ್ರೂ ಈ ಥರ ಒಂದು ಗಾಡಿ ಇಡಬೇಕು ಅಂತ. ಬಟ್ ಎಸ್, ಇವತ್ತು ನನಗೆ ಸಿಕ್ಕಿದೆ ಅವಕಾಶ. ಗಾಡಿ ನಂಬರ್ ಪ್ಲೇಟ್ನ ಹೈಡ್ ಮಾಡಿದ್ದೀನಿ, ಬಟ್ ನಿಮಗೊಂದು ತೋರಿಸ್ಬಿಡ್ತೀನಿ. ಇದು K A zero nine. So ಮೈಸೂರಲ್ಲಿ ಇದೆ ಹಯಬುಸಾ, ಓಕೆನಾ? ಇದು ಯಾವುದೇ ಥರ ಸೆಕೆಂಡ್ ಹ್ಯಾಂಡ್ ಗಾಡಿ ಅಲ್ಲ, ಇದು ಹೊಚ್ಚ ಹೊಸ ಗಾಡಿ, ಇದು ಬ್ರ್ಯಾಂಡ್ ನ್ಯೂ ಹಯಬುಸಾ. ಇದು ನನ್ನ ಫ್ರೆಂಡ್ ಅವ್ರ ಗಾಡಿ, ಇದು ನನಗೆ ರಿವ್ಯೂ ಮಾಡೋಕ್ಕಿಂತ ಕೊಟ್ಟಿದ್ರು. ಸೊ ಹಾಗಾಗಿ ಗಾಡಿನ ತೊಗೊಂಬಂದು ನಾನು ರಿವ್ಯೂ ಮಾಡ್ತಾಯಿದ್ದೀನಿ. ಗಾಡಿ ಸ್ಪೆಸಿಫಿಕೇಷನ್ ಬಗ್ಗೆ ಎಷ್ಟು ಗೊತ್ತೋ ನನಗೆ, ನಾನು ನಿಮಗೆಲ್ಲರಿಗೂ ಹೇಳ್ಕೊಡ್ತೀನಿ. ಬಟ್ ಗಾಡಿನ ನೋಡ್ಕೊಳ್ಳಿ ಒಂದು ಸತಿ ಯಾವ ಥರ ಇದೆ ಅಂತ. ಓ ಮೈ ಗಾಡ್, ಹಯಬುಸಾ. ಇದೆಲ್ಲಕ್ಕಿಂತ ಇಲ್ಲಿದೆ ನೋಡಿ ಈ ಲೋಗೋ. ಈ ಲೋಗೋ ಎಷ್ಟು ಜನ ಅವ್ರವ್ರ ಪಲ್ಸರಲ್ಲಿ ಹಾಕಿಸ್ಕೊಂಡ್ರು ಅಂತಂದರೆ, ಸುಮಾರು ನಮ್ಮ ಕಾಲದಲ್ಲೆಲ್ಲ ಪಲ್ಸರ್ ಆಗಲಿ, ಸಿ ಬಿ ಝೆಡ್ ಆಗಲಿ, ಹೀರೋ ಹೋಂಡಾ ಸ್ಪ್ಲೆಂಡರ್ ಆಗಲಿ, ಎಲ್ಲದ್ರ ಮೇಲೆ ಈ ಒಂದು ಲೋಗೋ ಇರ್ತಿತ್ತು. ಫಸ್ಟ್ ಆಫ್ ಆಲ್ ನಾನು ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ, ಈ ಗಾಡಿ ನಮ್ಮ ಒಂದು ಕಾಲದಲ್ಲಿ ತುಂಬಾ ಹವಾ ಮಾಡಿದೆ. ಹಾಗಂತೇಳಿ ಈಗಿನ ಕಾಲದಲ್ಲಿ ಹವಾ ಮಾಡಿಲ್ಲ ಅಂತ ಅನ್ಕೊಂಬಿಡಿ. ಈಗಿನ ಕಾಲದಲ್ಲೂ ಈ ಗಾಡಿಗೆ ಇರೋಂಥ ಕ್ರೇಜು ಇವತ್ತಿಗೂ ಕಡಿಮೆ ಆಗಿಲ್ಲ. ಹಯಬುಸಾ ಅನ್ನೋದನ್ನು ಒಂದು ಮೂವಿ ಮುಖಾಂತರ ನಾವೆಲ್ಲ ನೋಡ್ತೀವಿ. ಧೂಮ್ ಅನ್ನೋ ಒಂದು ಹಿಂದಿ ಮೂವಿಯಲ್ಲಿ ನೋಡಿರುವಂಥ ಗಾಡಿ ಇದು ಹಯಬುಸಾ. ಬಟ್ ಅವಾಗಿದ್ದಿದ್ದ ಮಾಡೆಲಿಗೂ ಇವಾಗಿದ್ದಿದ್ದ ಮಾಡೆಲಿಗೂ ತುಂಬಾ ಡಿಫ್ರೆನ್ಸ್ ಎಲ್ಲ ಇದೆ. ಸೊ ಈ ಗಾಡಿಯಲ್ಲಿ ಒಂದು ಮಾಡಿಫಿಕೇಷನ್ ಆಗಿದೆ, ಶೋರೂಮಿಂದ ಬಂದಿರೋಂಥ ಕಂಡೀಷನಲ್ಲಿ ಇಲ್ಲ ಇವಾಗಿದು. ಯಾಕೆಂದರೆ ಒಂದು ಪಿ ಪಿ ಎಫ್. ಹಯಬುಸಾ ಚೆನ್ನಾಗಿದೆಯಾ ಸರ್?
ನೋಡಿ, ಗಾಡಿ ನೋಡಿದ ತಕ್ಷಣ ಹಯಬುಸಾ ಅಂತ ಹೇಳ್ತಾರೆ. ಬಟ್ ಅದೇ ಈಗಿನ ಕಾಲದಲ್ಲಿ ಕೆಲವು ಸೂಪರ್ ಬೈಕ್ಸ್ನೆಲ್ಲ ನೋಡ್ಬಿಟ್ಟು ಇಂಥದ್ದಂಥದ್ದಂತ ಜನಕ್ಕೆ ಗೊತ್ತಾಗಲ್ಲ. ಬಟ್ ಹಯಬುಸಾ ರೋಡ್ ಮೇಲೆ ಬಂತು ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಾಗುತ್ತೆ. ಈ ಒಂದು ಫೇರಿಂಗ್ ಎಲ್ಲ ಕಂಪ್ಲೀಟ್ ನೋಡಿದ್ರೆ ಇದೊಂದು ಹಯಬುಸಾ ಅಂತ. ಸೊ ನೆಕ್ಸ್ಟು ನೀವು ನೋಡೋದಾದರೆ ಹಯಾಬುಸಾಗೆ ಆ್ಯಕ್ಚುಲಿ ಎರಡು ಎಕ್ಸಾಸ್ಟ್ ಬರುತ್ತಲ್ವಾ, ಈ ಕಡೆ ಒಂದು, ಈ ಕಡೆ ಒಂದು. ಸೊ ಎರಡು ಪೈಪ್ ಈ ಥರ ಇರುತ್ತೆ. ಆ ಎರಡು ಪೈಪಿಂದ ಒಂದೊಂದಾಗಿ ಕನೆಕ್ಟ್ ಆಗಿಬಿಟ್ಟು ಎರಡು ಎಕ್ಸಾಸ್ಟ್ ಬರುತ್ತೆ. ಸೊ ಇವಾಗ ನಾಲ್ಕು ಪೈಪು ಒಟ್ಟಿಗೆ ಒಂದು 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 ಎಕ್ಸಾಸ್ಟಲ್ಲಿ ಎಕ್ಸಿಟ್ ಆಗಿಬಿಟ್ಟು ಬರುವಂಥ ಎಕ್ಸಾಸ್ಟ್ ಇದು. ಈ ಒಂದು ಎಕ್ಸಾಸ್ಟಿನ ಬೆಲೆ ಬಂದು ಎರಡು ಲಕ್ಷದ ಎಂಬತ್ತು ಸಾವಿರ. ಆಕ್ರೋಪೋವಿಕ್ಕು ಇಲ್ಲಿದೆ ನೋಡಿ, ಇದು ಕಾರ್ಬನ್ ಫೈಬರ್ ಇದು. ಸೊ ಎಕ್ಸಾಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಎಕ್ಸಾಸ್ಟ್ ಸೌಂಡ್ ನೀವೇನಾರು ಕೇಳಿಸ್ಕೊಂಬಿಟ್ರೆ ಪಕ್ಕಾ ಫಿದಾ ಆಗ್ತೀರಾ. ಕೇಳಿಸ್ಕೊತೀರಾ? ಓಕೆ ಬನ್ನಿ, ಇಗ್ನೇಷನ್ನ ಫಸ್ಟ್ ಆನ್ ಮಾಡೋಣ. ನೋಡಿ, ಆ ಎರಡು ನೀಡಲ್ ಹಿಂಗೆ ಪಟ್ ಪಟ್ ಅಂತ ಹಿಂಗೆ ಹೊಡ್ಕೊಂಬರೋದೇ ಮಜಾನೋ ಮಜಾ. Okay, so let start it. ಹೇಗಿದೆ ನೋಡಿ ಸ್ನೇಹಿತರೆ ಸೌಂಡು. ಹಾಂ, ಎಕ್ಸಾಸ್ಟ್ ಸೌಂಡ್ ನೋಡಿ ಹೇಗಿದೆ. ಎರಡು ಸೀಟ್ ಇದೆ. ಸೊ ಇದನ್ನು ನಾವು ಮುಚ್ಬೋದು, ಒಂದು ಕೌಲ್ ಬರುತ್ತೆ. ಸೊ ಇದೊಂದು ಈ ಕೌಲ್ ಹಾಕೋದಕ್ಕೇ ಈ ಒಂದು ಥ್ರೆಡ್ ಆ ಕಡೆ ಈ ಕಡೆ ಇದೆ. ಸೊ ಸಿಂಗಲ್ ಸೀಟ್ ಥರ ಕಾಣಿಸುತ್ತೆ ಗಾಡಿ ಅವಾಗ. ನೆಕ್ಸ್ಟ್ ನೀವು ನೋಡೋದಾದರೆ ಕ್ಲಸ್ಟರಲ್ಲಿ ನೋಡೋದಾದರೆ ಲೆಫ್ಟ್ ಸೈಡಲ್ಲಿ ಏನು ಕಾಣಿಸ್ತಿದೆಯಲ್ಲ ಇದು ಇದು ಬಂದು ಫ್ಯೂಯಲ್ ಕೆಪಾಸಿಟಿ, ಫ್ಯೂಯಲ್ ಗೇಜ್. ಎಷ್ಟು ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕೊಟ್ಟಿದ್ದಾರೆ ಅಂತಂದರೆ, ಮುಂಚೆ ಹಯಾಬುಸದಲ್ಲಿ ಬರ್ತಾ ಇರೋಂಥ ಮೀಟ್ರನ್ನ ಇವತ್ತಿಗೂ ಸೇಮ್ ಅದೇ ಥರ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ನಾಲ್ಕು ಮೀಟರು, ಮುಂಚೆ ಐದು ಬರ್ತಾ ಇತ್ತು. ಸೊ ಇವಾಗ ಇದರಲ್ಲಿ ಏನು ಮಾಡಿದ್ದಾರೆ, ಸೇಮ್ ಕಾನ್ಸೆಪ್ಟ್ನ ಹಾಗೆ ಕಾಪಾಡ್ಕೊಂಡು ಬಂದಿದ್ದಾರೆ. ಯಾವುದೇ ತುಂಬ ಡಿಜಿಟಲೈಸ್ಡ್ ಏನಿಲ್ಲ ಇದರಲ್ಲಿ, ಎಲ್ಲ ಅನಲಾಗು. ಇಲ್ಲಿ ನಿಮಗೆ ಮೈಲ್ಸ್ ಪರ್ ಅವರ್ ಹಾಗೂ ಕಿಲೋಮೀಟರ್ ಪರ್ ಅವರ್ ತೋರಿಸುತ್ತೆ. ಹಾಗೂ ಇಲ್ಲಿ ಇಂಜಿನ್ ಎಷ್ಟು ಹೀಟ್ ಆಗಿದೆ ಅನ್ನೋದು. ಸೊ ಈ ಕಡೆ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ನಿಮಗೆ R P M meter same almost ಅಲ್ಲಿ ಒಂದು ಎಕ್ಸ್ ಯು ವಿ ಫೈವ್ ಹಂಡ್ರೆಡಲ್ಲಿ ಯಾವ ಥರ ಇತ್ತಲ್ಲ ಸೇಮ್ ಹಾಗೇ ಇದೆ ಇದು. ಸೊ ಬೇರೆ ಗಾಡಿಗಳ ಥರ ತುಂಬ ಫ್ಯಾನ್ಸಿ ಆ ಥರದ್ದೇನೂ ಇಲ್ಲ. ಸೊ ಈ ಈ ಒಂದು ಲೈಟ್ ಬಂದು ಆರ್ ಪಿ ಎಮ್ ಇಂಡಿಕೇಟರ್ ಇದು, ಗೇರ್ ಶಿಫ್ಟ್ ಮಾಡೋದಕ್ಕೆ. ಏರ್ ಅಂತ ಇದೆಯಲ್ಲ ಅದು ಬಂದು ಇಷ್ಟು ಡಿಗ್ರಿ ಸೆಲ್ಸಿಯಸ್ಸಲ್ಲಿದೆ ಅಂತ ಟೆಂಪ್ರೇಚರ್ ಕೂಡ ತೋರಿಸುತ್ತೆ. ಹಾಗೂ ಲೆಫ್ಟ್ ಸೈಡಲ್ಲಿ ನೋಡಿ ಟೈಮ್ ಎಷ್ಟು ಕ್ಯೂಟಾಗಿ ತೋರಿಸ್ತಾ ಇದೆ. <laughs> ಸೊ ಅದಲ್ದಲೆ ನೆಕ್ಸ್ಟು ಎನ್ ಅಂತಂದರೆ neutral, one two three four five six, six speed gear box ಇದಾಗಿರುತ್ತೆ ಇದು. ಸೊ ಗಾಡಿ ಓಡಿರೋದು ನೋಡಿ ಕೇವಲ ಸಾವಿರದ ಇನ್ನೂರ ನಲವತ್ತೆಂಟು ಕಿಲೋಮೀಟರ್ ಓಡಿದೆ. ಸೊ ಅಡ್ಜಸ್ಟಬಲ್ ಸಸ್ಪೆನ್ಷನ್ಸ್ ಅಂತ ಏನೂ ಬರೋದಿಲ್ಲ. ಸೊ ಸೆಟಪ್ ನೀವು ನೋಡ್ಬೋದು. ಇಲ್ಲಿ ಎರಡು ಆಯಿಲ್ ಕಂಟೈನರ್ಸ್ ಕೊಟ್ಟಿದ್ದಾರೆ. ಸೊ ಈ ಎರಡು ಆಯಿಲ್ ಕಂಟೈನರ್ಸ್ ಏನಂತಂದರೆ ಮುಂದ್ಗಡೆ ಇರುವಂಥ ಒಂದು ಡಿಸ್ಕ್ ಬ್ರೇಕಿಗೆ ಬಂದಿರುವಂಥ ಕೊಟ್ಟಿದ್ದಾರೆ. ಡಬಲ್ ಡಿಸ್ಕ್ ಕೂಡ ಇದೆ ಗಾಡಿಯಲ್ಲಿ. ಎ ಬಿ ಎಸ್ ಕೂಡ ಇದೆ. ಎ ಬಿ ಎಸ್ ಆನಲ್ಲಿ ಇದೆ ನೋಡಿ. ಇಲ್ಲಿ ನೋಡೋದಾದರೆ ನಿಮಗೆ ಸ್ವಿಚ್ಚಸ್ಸಲ್ಲಿ ಹೈ, ಲೋ, ಪಾಸು. ಲಿವರ್ಸಲ್ಲಿ ನೋಡೋದಾದರೆ ನಿಮಗೆ one two three four stage adjustment ಕೊಟ್ಟಿದ್ದಾರೆ. ಸೊ ರೈಟ್ ಸೈಡ್ ಕೂಡ ಅಷ್ಟೇ ಸಿಕ್ಸ್ ಸ್ಟೇಜ್ ಅಡ್ಜಸ್ಟ್ಮೆಂಟ್ ಕೂಡ ಇದೆ. ಸೊ ವೈ ವೈಸರ್ ಬಂದು ಫೈಬರ್ ಪಾರ್ಟ್ ಆಗಿರುತ್ತೆ. ಇದು ಕಂಪ್ಲೀಟ್ ಫೈಬರ್ ಪಾರ್ಟ್ಸ್ ಆಗಿರುತ್ತೆ. ಇಲ್ಲಿ ಇರೋದೆಲ್ಲ ಫುಲ್ ಕಂಪ್ಲೀಟ್ ಫೈಬರ್ ಬಾಡಿ ಆಗಿರುತ್ತೆ. ಸೊ ಡಿಸ್ಕ್ ಬ್ರೇಕ್ ನೀವು ನೋಡ್ಬೋದು ಯಾವ ಥರ ಇದೆ ಅಂತ. Double disc, double caliper, double piston caliper. Obviously ಮುಂದ್ಗಡೆ ಇರುವಂಥ ಡಿಸ್ಕ್ ಕ್ಯಾಲಿಬರ್ಸ್ ಎಲ್ಲ ಬಂದು ಡಬಲ್ ಪಿಸ್ಟನ್ಸ್ ಇರುತ್ತೆ. ಬಟ್ ಇದು ಬ್ರೆಂಬೋದಿಂದ ಆಗಿರೋದ್ರಿಂದ one of the best calipers ಅಂತಲೇ ಹೇಳ್ಬೋದು. ಈ ಒಂದು ಕ್ಲ್ಯಾಂಪ್ ಏನಕ್ಕೆ ಅಂತಂದರೆ ನಂಬರ್ ಪ್ಲೇಟ್ ಇಲ್ಲಿ ಕೂರ್ಸೋದಕ್ಕೆ. ನಂಬರ್ ಪ್ಲೇಟನ್ನು ನಾವು ಹೈಡ್ ಮಾಡಿದ್ದೀವಿ. Upside down U S D suspension ಆಗಿರುತ್ತೆ. ಅದಲ್ದಲ್ಲೇ ಹಿಂದ್ಗಡೆ ನೋಡೋದಾದರೆ ಸಿಂಗಲ್ ಡಿಸ್ಕು. ಸ್ನೇಹಿತರೆ, ಈ ಒಂದು ಹಯಬುಸ ಏನಿದೆಯಲ್ಲ, ಈ ಇಪ್ಪತ್ತೈದು ವರ್ಷದಿಂದಾನು ಈ ಒಂದು ಲೆಗೆಸಿ ಫಾರ್ವರ್ಡ್ ಆಗ್ತಾನೆ ಇದೆ. ಇವತ್ತಿಗೂ ಮಾರ್ಕೆಟಲ್ಲಿ ಹಯಬುಸ ಕ್ರೇಜ್ ಇರೋದು ನೆಕ್ಸ್ಟ್ ಲೆವೆಲ್ ಆಗಿದೆ. One ninety bar fifty bar seventeen. So ಹಿಂದ್ಗಡೆ ಬಂದು ಸೆವೆಂಟೀನ್ ಇಂಚ್ ವೀಲ್ ಆಗಿರುತ್ತೆ. ಮುಂದ್ಗಡೆನೂ ಕೂಡ ಸೆವೆಂಟೀನ್ ಇಂಚ್ ವೀಲ್ ಆಗಿರುತ್ತೆ. ಹಿಂದ್ಗಡೆ ಕ್ಯಾಲಿಬರ್ ನೋಡೋದಾದ್ರೆ ಸಿಂಗಲ್ ಪಿಸ್ಟನ್ ಕ್ಯಾಲಿಬರ್ ಆಗಿರುತ್ತೆ. ಡಬಲ್ ಪಿಸ್ಟನ್ ಕೊಡ್ಬೋದಾಗಿತ್ತು, ಬಟ್ ಎಸ್ ಬ್ರ್ಯಾಂಡು ತುಂಬಾ ಒಳ್ಳೆ ಕ್ವಾಲಿಟಿ ಇರುವಂಥ ಡಿಸ್ಕ್ ಕ್ಯಾಲಿಬರ್ಸ್ ಆಗಿರುತ್ತೆ ಇದು. ಸೊ ಟೈರ್ ಬಂದು ಬ್ರಿಡ್ಜ್ ಸ್ಟೋನ್ ಅವ್ರದ್ದಾಗಿರುತ್ತೆ. ಇನ್ಲೈನ್ ಫೋರ್ ಸಿಲಿಂಡರ್ ಬೈಕ್ ಇದು. ಸೊ ಹಿಂದ್ಗಡೆದು one ninety fifty bar seventeen ಆದರೆ ಮುಂದ್ಗಡೆದು one twenty seventeen bar seventeen. So ಎರಡು ಕೂಡ ಸೆವೆಂಟೀನ್ ಇಂಚಸ್ ವೀಲ್ ಆಗಿರುತ್ತೆ. ಸೊ ಈ ಗಾಡಿ ಕಾಸ್ಟ್ ಎಷ್ಟು ಅಂತ ಕೇಳಿದ್ರೆ twenty eight lakhs on road ಬೀಳುತ್ತೆ ನಿಮಗೆ ಮೈಸೂರು. ಲಿಕ್ವಿಡ್ ಕೂಲ್ಡ್ ಇಂಜಿನ್ ಆಗಿರುತ್ತೆ, ರೇಡಿಯೇಟರ್ ಕೂಡ ಇದೆ. ಗಾಡಿ ಮೈಲೇಜ್ ಎಷ್ಟು ಅಂತ ಕೇಳಿದ್ರೆ ಆರರಿಂದ ಎಂಟು. ನೀವು ಈ ಗಾಡಿ ತೊಗೊಂಡು ಯಾವುದೋ ಹಿಲ್ ಸ್ಟೇಷನ್ ಹೋಗ್ತಾ ಇರ್ತೀರ, ತುಂಬ ಟ್ರಾಫಿಕ್ ಇರುತ್ತೆ. ಸೊ ಗಾಡಿ ತುಂಬ ಹಿಂಗೆ ಇಳಿಜಾರು ಪ್ರದೇಶದಲ್ಲಿ ಇತ್ತು ಅಂತಂದರೆ ಜಸ್ಟು ಬ್ರೇಕನ್ನು ನಾವು ಹೋಲ್ಡ್ ಮಾಡ್ಬೋದು. ಕಾರಲ್ಲಿ ಯಾವ ಥರ ಹಿಲ್ ಅಸಿಸ್ಟ್ ಇರುತ್ತಲ್ಲ, ಸೊ ಸೇಮ್ ಹಿಲ್ ಅಸಿಸ್ಟ್ ಈ ಗಾಡಿಯಲ್ಲಿ ಕೂಡ ಇದೆ. ಫ್ಯೂಯಲ್ ಕೆಪಾಸಿಟಿ ನೋಡೋದಾದರೆ ಟ್ವೆಂಟಿ ಲೀಟರ್ಸ್ ಫ್ಯೂಯಲ್ ಕೆಪಾಸಿಟಿ ಇದೆ. ಒಳ್ಳೆ ಟೂರಿಂಗ್ ಮಾಡ್ಬೋದು. ಟ್ರಾಕ್ಷನ್ ಕಂಟ್ರೋಲ್ ಕೂಡ ಇರುತ್ತೆ ಈ ಗಾಡಿಯಲ್ಲಿ. ನ್ಯಾವಿಗೇಷನ್ ಕೂಡ ಇದೆ, ಕ್ರೂಸ್ ಕಂಟ್ರೋಲ್ ಇದೆ, ಹಿಲ್ ಹೋಲ್ಡು ಇದೆ, ಆನಲಾಗ್ ಸ್ಪೀಡೋಮೀಟರ್, ಆಮೇಲೆ ಟ್ರಿಪ್ ಮೀಟರ್ ಡಿಜಿಟಲ್ ಆಗಿರುತ್ತೆ, ಓಡೋಮೀಟರ್ ಕೂಡ ಡಿಜಿಟಲ್ ಆಗಿರುತ್ತೆ. Six speed gear box, fuel injection, self start, liquid cooled engine, four cylinder ಇರುತ್ತೆ. Hundred and fifty newton meter, seven thousand R P M ಬಂದು eighty one M M, stroke ಬಂದು sixty five M M. Quick shifters ಕೂಡ ಇದೆ ಇದರಲ್ಲಿ. ಅಡ್ಜಸ್ಟಬಲ್ ವಿಂಡ್ ಸ್ಕ್ರೀನ್ ಕೂಡ ಇದೆ ಇದರಲ್ಲಿ. ಸೊ ಇಂಟರ್ನೆಟಲ್ಲಿ ಹೇಳ್ತಿರೋದು ಏನಂತಂದರೆ ಸೆವೆಂಟೀನ್ ಕಿಲೋಮೀಟರ್ಸ್ ಪರ್ ಲೀಟರ್ ಅಂತ, ಬಟ್ ಹತ್ತನ್ನೆರಡು ಮೇಲೆ ಕೊಡೋಲ್ಲ ಮೈಲೇಜು. ಅದು ಎಕ್ಸಾಸ್ಟ್ ಈ ಥರದ್ದು ಹಾಕ್ಸಿಬಿಟ್ರೆ ಅಂತೂ ಮುಗೀತು ಕತೆ. ಈ ಗಾಡಿ ವಿಡ್ತ್ ಬಂದು ಏಳ್ನೂರ ಮೂವತ್ತೈದು ಎಮ್ ಎಮ್, ಅದೇ ಅಗಲ ನೋಡೋದಾದರೆ ಎರಡು ಸಾವಿರದ ನೂರ ಎಂಬತ್ತು. ಗ್ರೌಂಡ್ ಕ್ಲಿಯರೆನ್ಸ್ ಬಂದು ನೂರ ಇಪ್ಪತ್ತೈದು ಎಮ್ ಎಮ್ ಅಷ್ಟೇ. ಸೊ ಗಾಡಿ ಎಷ್ಟು ತೂಕ ಇದೆ ಅಂತ ಕೇಳಿದ್ರೆ ಇನ್ನೂರ ಅರವತ್ತಾರು ಕೆ ಜಿ ಗಾಡಿ ಇದು.
ಸೊ ಈ ಗಾಡಿ ಎಷ್ಟು ಟಾಪ್ ಸ್ಪೀಡ್ ಹೋಗುತ್ತೆ ಅಂತಂದರೆ ತ್ರೀ ಹಂಡ್ರೆಡ್ ಅಂತ ಹೇಳಿದ್ದಾರೆ ಇಂಟರ್ನೆಟ್ಟಲ್ಲಿ. ತ್ರೀ ಹಂಡ್ರೆಡ್ ಹೋಗೇ ಹೋಗುತ್ತೆ. ಹಾಗೂ ಎರಡು ಟಯರ್ಸ್ ಕೂಡ ಟ್ಯೂಬ್ಲೆಸ್ ಟಯರ್ಸ್ ಆಗಿರುತ್ತೆ. ಹೆಡ್ಲೈಟ್ ನೋಡೋದಾದರೆ high performance L E D headlights ಇದೆಲ್ಲ, ಪ್ರೊಜೆಕ್ಟರ್ ಹೆಡ್ಲೈಟ್ ಕೂಡ ಇದೆ. ಏನಿದೆಲ್ಲ ಈ ಕಡೆ ಈ ಕಡೆ ಸೈಡು, ಇದು ಬಂದು ಆ್ಯಕ್ಚುಲಿ ಗಾಡಿ ರೇಡಿಯೇಟ್ರಿಗೆ ಗಾಳಿ ಹೋಗೋದಕ್ಕೋಸ್ಕರ ಮಾಡಿದ್ದಾರೆ. ಇಲ್ಲಿ ಏನಾದರೂ ಬಟ್ಟೆ ಗಿಟ್ಟೆ ಸಿಗಾಕೊಂತಂದರೆ ಮುಗೀತಷ್ಟೇ ಕತೆ, ಗಾಡಿ ಹೀಟಿಗೆ ಅರ್ಧ ಫುಲ್ಲು ರೋಸ್ಟ್ ಆಗಿಬಿಡ್ತೀವಿ. ಸೊ ಟ್ವೆಂಟಿ ಟ್ವೆಂಟಿ ಫೋರ್ನ ಸ್ಪೆಷಲ್ ಕಲರು ಈ ಒಂದು ಕಲರ್ ಆಗಿರುತ್ತೆ, ಗ್ರೇ ಕಲರು. ಬಟ್ ಇದೇ ಕಲರ್ ನೆಕ್ಸ್ಟ್ ವರ್ಷ ನಿಮಗೆ ಬೇಕು ಅಂದ್ರೂ ಸಿಗಲ್ಲ. ಸೊ ಇಂಡಿಕೇಟರ್ಸ್ ನೋಡ್ಬೋದು ಯಾವ ಥರ ಇದೆ ಅಂತ. ಮಿರರ್ಸ್ ಕೂಡ ಫೋಲ್ಡ್ ಮಾಡ್ಬೋದು. ಓವರಾಲ್ ಗಾಡಿ ಯಾವ ಥರ ಒಂದು ಡಿಸೈನ್ ಮಾಡಿದ್ದಾರೆ ಅಂದರೆ ಏರೋಡೈನಾಮಿಕ್ ಆಗಿದೆ. ಗಾಡಿ ಮೇಲೆ ಸುಮ್ಮನೆ ಹಿಂಗೆ ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಸ್ಪೀಡು ನೆಕ್ಸ್ಟ್ ಲೆವೆಲಾಗಿ ಹೋಗ್ಬೋದು. ಹಿಂದ್ಗಡೆ ಲುಕ್ಕು ನನಗೆ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇಷ್ಟ ಆಯಿತು, ತುಂಬ ಡಿಫ್ರೆಂಟಾಗಿದೆ ಹಳೆ ಹಯಬುಸಾಕ್ಕಿಂತ ಕಂಪೇರ್ ಮಾಡಿದ್ರೆ. ಬ್ರೇಕ್ ಫುಟ್ ಪೆಗ್ಸು ಫೋಲ್ಡಬಲ್ ಇರುತ್ತೆ. ಇಂಜಿನಲ್ಲಿ ಆಯಿಲ್ ಎಷ್ಟಿದೆ ಅಂತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಮೂರು ಕಾಲು ಲೀಟರ್ ಇಂಜಿನ್ ಆಯಿಲ್ ಇದೊಂದು ಗಾಡಿಗೆ ಬೇಕು, ಯಾಕೆಂದರೆ thousand three forty C C engine ಅಂತಂದಮೇಲೆ ಅಷ್ಟು ಬೇಕೇ ಬೇಕು ಗಾಡಿ. Thank you so much Ajay ಹಾಗೂ ಅಪೂರ್ವ ಅವರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರು ನನಗೆ ಈ ಗಾಡಿ ರಿವ್ಯೂ ಮಾಡೋದಕ್ಕೆ ಕೊಟ್ಟಿರೋದಕ್ಕೆ I am very happy. Thank you so much. So ಇಷ್ಟು ದೊಡ್ಡ ಗಾಡಿ ಆದ್ರೂ ಇದು ಓಡೋದು ಚೈನಲ್ಲಿ. ಚೈನ್ ನೋಡಿ, ಬೆಲ್ಟ್ ಡ್ರೈವ್ ಅಲ್ಲ. ಇದೇನು ನೀವು ನೋಡ್ತಾ ಇದ್ದೀರಲ್ಲ, ಇದು ಇದೆಲ್ಲ ಬಂದು ಚಾಸಿ ಆ್ಯಕ್ಚುಲಿ ಗಾಡಿದು. ಇದು ಫೈಬರ್ ಪಾರ್ಟ್ಸು. ಗಾಡಿಯಲ್ಲಿ ಡಬಲ್ಸ್ ಹೋಗ್ಬೋದಂತ ನನಗೆ ಕೇಳಿದ್ರೆ ಹೋಗ್ಬೋದು, ಬಟ್ ತುಂಬ ಲಾಂಗ್ ಜರ್ನೀಸಿಗೆಲ್ಲ ಕಷ್ಟ ಇದೆ, ಅಷ್ಟು ಕಂಫರ್ಟಬಲಾಗಿ ಹೋಗೋಕ್ಕಾಗೋದಿಲ್ಲ. ಗಾಡಿ ಮೇಲೆ ಕುತ್ಕೊಂಡಿದ್ದೀನಿ, ಯಾವ ಥರ ಇದೆ ನೋಡಿ. ಆ್ಯಕ್ಚುಲಿ ಇನ್ನೂ ನಾನು ಈ ಗಾಡಿ ಓಡಿಸಿಲ್ಲ ಇಲ್ಲಿ ತನಕ, ನನ್ನ ಫ್ರೆಂಡ್ ಓಡಿಸ್ಕೊಂಬಂದಿದ್ದು ಇಲ್ಲಿ ತನಕ. ಸೊ ಒಂದು ಸ್ಪಿನ್ನು ಓಡ್ಸೋಣ ಅಂತ ಒಂದು ಆಸೆ. ಈ ಗಾಡಿ ಹಾರ್ನ್ ಕೇಳಿಸ್ಕೊಳ್ಳಿ ಯಾವ ಥರ ಇದೆ ಅಂತ. ಗಾಡಿ ಎಷ್ಟೇ ದೊಡ್ಡದಾದ್ರೂ ಹಾರನ್ ಅಷ್ಟೇ. ಚಿಕ್ಕ ವಯಸ್ಸಿಂದ ಒಂದು ಆಸೆ ಇತ್ತು ಹಯಬುಸದ ಮೇಲೆ ಕುತ್ಕೊಳ್ಬೇಕು ಅಂತ. ಅದು ಯಾವತ್ತಿಗೂ ಈಡೇರ್ತು. ಬಟ್ ಈ ಗಾಡಿನ ಒಂದ್ಸತಿ ಓಡಿಸ್ಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ದೀನಿ. ಸೊ ಸ್ನೇಹಿತರೆ, ಕೊನೆಗೂ ಈ ಒಂದು ಮೂಮೆಂಟ್ ನನ್ನ ಜೀವನದಲ್ಲಿ ಬಂದಿದೆ. ಏನು ಅಂತ ಕೇಳಿದ್ರೆ ಹಯಬುಸ ಓಡಿಸೋಂಥ ಮೂಮೆಂಟ್. ಓಹೋ ಹೋ ಹೋ, ಜೀವನದಲ್ಲಿ ಫಸ್ಟ್ ಟೈಮ್ ಹಯಬುಸ ಓಡಿಸ್ತಾ ಇದ್ದೀನಿ ಸ್ನೇಹಿತರೆ. ಆಕ್ಸಿಲೇಟರ್ ಕೊಡೋಕ್ಕೆ ಭಯ ಆಗ್ತಿದೆ ಗುರು. ಯಾಕೆ ಹೇಳಿ, ನಾನು ಇದು ಇದುವರೆಗೂ ಆಕ್ಸಿಲೇಟರ್ ಕೊಟ್ಟೇ ಇಲ್ಲ ನಾನು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹೈಡ್ಲಿಂಗಲ್ಲೇ ಈ ಥರ ಹೋಗ್ತಾ ಇದೆ ಗಾಡಿ. ಆಕ್ಸಿಲೇಟರ್ ಕೊಟ್ಟರೆ ಹೆಂಗಿರುತ್ತೆ ನೋಡೋಣ, ಹೆಂಗಿರುತ್ತೆ ಅಂತ.
My goodness, ಆಗಲ್ಲ ಗುರು, ಆಗಲ್ಲ. ಇದೆಲ್ಲ ಓಡಿಸ್ಬೇಕು ಅಂತಂದರೆ ಸೀರಿಯಸ್ ಆಗಿ ಹೇಳ್ತೀನಿ, ಸುಮ್ಮ ಸುಮ್ಮನೆ ಇವತ್ತು ಗಾಡಿ ತೊಗೊಂಡೆ, ಇವತ್ತೇ ನಾನು ಶೋರೂಮಿಂದ ಎಕ್ಸಿಟ್ ಆದೆ, ಓಡಿಸ್ತೀನಿ ಅಂತಂದರೆ ಆಗಲ್ಲ. I am telling you, these kind of bikes are not for initial. Even ನಾನು ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಅಂದರೆ ಎಕ್ಸ್ಪೀರಿಯನ್ಸ್ ಆಗಿದೆ ಬೈಕಿಂಗಲ್ಲಿ. But to be honest, thousand three hundred C C ಬೈಕ್ನ ಓಡಿಸೋದು ಮೈ ಗಾಡ್, ನೋಡಿ ಕೈ ಎಲ್ಲ ಒಂಥರ ನರ್ವಸ್ ಆಗ್ತಾಯಿದೆ ನನಗೆ. ಓಕೆ, ಹಾಂ, ನಿಮ್ಮ ದೇಹದಿಂದ ನಿಮ್ಮ ಆತ್ಮ ಆಚ ಕಡೆ ಹೋದಂಗೆ ಆಯ್ತು ಗುರು ಫೀಲಿಂಗು. ಗಾಡಿ ಓಡಿಸ್ದೆ, ಆತ್ಮ ದೇಹದಿಂದ ಹಿಂಗೆ ಆಚ ಕಡೆ ಹೋಗೋಂಥ ಫೀಲು. ಅಣ್ಣ ಹೆಂಗಿದೆ ಗಾಡಿ ಇದು? ಎಷ್ಟು ಎಷ್ಟು ಸಿ ಸಿ ಅಣ್ಣ ನಿಮ್ಮ ಪ್ರಕಾರ?
ಏ ಇರ್ಬೇಕು ರೀ ಒಂದು ನಾನ್ನೂರು ಐನೂರು ಸಿ ಸಿ ಇರ್ಬೇಕು ರೀ.
ಹಾಂ, ಸಾವಿರದ ಮುನ್ನೂರ ನಲ್ವತ್ತು ಸಿ ಸಿ ಅಂದರೆ ಏನಂತೀರಾ?
ನಾನ್ನೂರು ಐನೂರು ಸಾವಿರದ ಮುನ್ನೂರ
ಸಾವಿರದ ಮುನ್ನೂರ ನಲ್ವತ್ತು ಸಿ ಸಿ ಗಾಡಿ.
ಹಾಂ ಹೈ ಹೈ ಪವರ್ ಆತು ರೀ.
ಹ್ಞೂ, ಮಾರುತಿ ಏಯ್ಟ್ ಹಂಡ್ರೆಡ್ಗೆ ಮೂರು ಸಿಲಿಂಡ್ರು, ಇದಕ್ಕೆ ನಾಲ್ಕು ಸಿಲಿಂಡ್ರ್ ಇದೆ.
ಇಪ್ಪತ್ತು. ಹಾಂ ಹಾಂ. ವಾ ವಾ.
ಎಷ್ಟಿರ್ಬೋದಣ್ಣ ಗಾಡಿ ಬೆಲೆ?
ಒಂದು ಹತ್ತು ವರ್ಷ.
ಅಂದಾಜು ಹೇಳಿ, ಒಂದು ಅಂದಾಜು ಹೇಳಿ ನೋಡೋಣ.
ಒಂದು ಹದಿನೈದು ಹದಿನೈದು ಲಕ್ಷ ರೀ, ಹದಿನೈದು ಇಪ್ಪತ್ತು ಲಕ್ಷ.
ಇಪ್ಪತ್ತೆಂಟು ಲಕ್ಷ ಅಣ್ಣ.
ಹಾಂ, ಇಪ್ಪತ್ತೆಂಟು.
ಇಲ್ಲ ಐತಲ್ಲ ಇದು ಸೈಲೆನ್ಸರ್, ಬರೀ ಇದು ಇಲ್ಲಿಂದ ಇಲ್ಲಿ ತನಕ ಎಷ್ಟಿರ್ಬೋದಣ್ಣ ನಿಮ್ಮ ಪ್ರಕಾರ?
ಹ್ಞೂ ಹ್ಞೂ. ಗೊತ್ತಾಗಲ್ಲ ಸರ್ ನಮಗೆ.
ಅಂದಾಜಿಲ್ಲ ಅಣ್ಣ, ಒಂದು ಸೈಲೆನ್ಸರ್ಗೆ ಎಷ್ಟಿರ್ಬೋದು ಅಂತ ಅಂದಾಜು?
ಒಂದು ಒಂದೂವರೆ ಲಕ್ಷ.
ಎರಡು ಮುಕ್ಕಾಲು ಲಕ್ಷ ಅಣ್ಣ, ಮೂರು ಲಕ್ಷ ಆಲ್ಮೋಸ್ಟ್ ಆಲ್.
ಹಾಂ ಹಾಂ ಹಾಂ.
ಏನಂತೀರಾ?
ವಾ ವಾ.
ಹಬ್ಬಾ. ಸೊ ಸ್ನೇಹಿತರೆ, ಅಲ್ಲಿಗೆ ಹಯಬುಸಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ಏನೋ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕಮೆಂಟಲ್ಲಿ ನನಗೆ ಗೊತ್ತಿರೋ ಡೀಟೇಲ್ಸ್ನ ನಾನು ಹಾಕ್ತೀನಿ. ಸೊ ಇಷ್ಟಲ್ದಲ್ಲೇ ನೆಕ್ಸ್ಟ್ ಇನ್ನೊಂದು ಸೂಪರ್ ಬೈಕ್ನ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಹಿಂಟ್ ಕೊಟ್ಟಿದ್ದೀನಿ, ಇಲ್ಲಿದೆಯಲ್ಲ ಇದೇ ಗಾಡಿ ಹಿಂಟ್ ಅದು. ಸೊ ಯಾವ ಗಾಡಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಚಾನಲಿಗೆ ನೀವೇನಾದ್ರು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಇದಕ್ಕಿಂತ ಖುಷಿ ಇನ್ನೇನಿಲ್ಲ. ಮೈಸೂರಿಗೆ ತನಕ ಬಂದಿದ್ದೀವಿ ಒಂದು ಗಾಡಿ ರಿವ್ಯೂ ಮಾಡೋದಕ್ಕೆ ಲೆಕ್ಕ ಹಾಕಿ. ಸೊ ಸ್ಟೇ ಟ್ಯೂನ್ ಸ್ನೇಹಿತರೆ, ಮತ್ತೊಂದಿಷ್ಟು ಸೂಪರ್ ಬೈಕ್ ಕಂಟೆಂಟ್ಸ್ ಜೊತೆಗೆ ಬರ್ತೀನಿ ಇನ್ನು ಮುಂದೆ. ಸೈನಿಂಗ್ ಆಫ್ ನಿಮ್ಮ sixty nine the wanderlust.